ಮಂಗಳಮುಖಿಯನ್ನು ಯಾರೋ ಎಲ್ಲಿಯೂ ಕೊಲೆ ಮಾಡಿ ಸಾಯಿಸಿ ಮೃತದೇಹವನ್ನು
ಅವ್ರವ್ರೇ ಕಿತ್ತಾಡ್ಕೊಂಡು ಹೊಡ್ಕೊಂಡು ಸಾಯಿಸ್ಕೊಂಡ್ಬಿಡ್ತಾರೆ. ಆಮೇಲೆ ಗೊತ್ತಾಗ್ಬಿಡುತ್ತೆ ಅಂತ ಅಚ್ಚೆ ಇತ್ತು, ಅಚ್ಚೆ ಇತ್ತು ಯಾರು ಅಂತ ಗೊತ್ತಾಗ್ಬಿಡ್ತಾರೆ ಅಂತ. ಅದನ್ನ ಅಳಸೋದಕ್ಕೆ they use the ಮೊಚ್ಚಕಾಯಿ ಇರುತ್ತಲ್ಲ, ದೋಸೆ ಕಾಯಿ, ಅದ್ ತಕೊಂಡು ಸುಟ್ಬಿಟ್ಟು ಎಲ್ಲ ಕೆರೆಸ್ತಾ ಇದ್ದಾರೆ ಡೆಡ್ ಬಾಡಿಗೆ.
ನೀವೆಲ್ಲ ಕಚಡ ಬೇವರ್ಸಿ ಮುಂಡೆಗಳು ಎಂದು ಏರು ಧ್ವನಿಯಲ್ಲಿ ಬೈಯುವುದನ್ನು ಮಾಡುತ್ತಿದ್ದಳು. ನಾನು ಏಕೆ ಈ ರೀತಿ ನಮ್ಮನ್ನು ಬೈಯುತ್ತೀಯಾ ಎಂದು ಅಲಿನಾಳನ್ನು ಕಪಾಳಕ್ಕೆ ಒಂದು ಏಟು ಹೊಡೆದೆನು. ತಕ್ಷಣ ಅವಳು
ಅಲಿನಾಳನ್ನು ಅಲ್ಲ, ಅಲಿನಾಳ ಕಪಾಳಕ್ಕೆ ಒಂದು ಏಟು ಹೊಡೆದನು. He has assaulted, slapped Alina.
That is A1, your lordship.
No, you.
No, your lordship.
You you ನಾವು ಎಲ್ಲ ಪೇಪರ್ನ ಚೆನ್ನಾಗಿ ಓದ್ಬೇಕು. ಶಿವಣ್ಣ ಅಂತಂದ್ರೆ ನಾಗೆ ನಾವತ್ತು ಕೊಡ್ಬೇಕು.
ಓಕೆ.
ಗೊತ್ತಾಯ್ತಲ್ಲ? ನಾಗೆ ಕೆಳಗಡೆ ಇನ್ನೊಂದು ನಾವತ್ತು ಕೊಡ್ಬೇಕು.
ಹಾ.
ಅವಾಗ ಶಿವಣ್ಣ ಆಗುತ್ತದು. That becomes a male. Shiva plus ಅಣ್ಣ shivanna.
Yes, your lordship.
Okay, now it is not shivanna, Shivanya.
My Shivanya.
Shivanya, Malavika alias Shivanya. ಸ್ವಲ್ಪ ನಾನು ಹೇಳ್ತೀನಿ, ಕ್ಲಾರಿಫೈ ಮಾಡೋಣ. ಮೊದಲಿಗೆ ನೀವೇ ಕಂಪ್ಲೇಂಟ್ ಕೊಟ್ಟು ಕ್ರಿಮಿನಲ್ ಲಾನ ತಂದಿದ್ದು, ನಂತರದಲ್ಲಿ ನೀವು ಕೂಡ ಕೃತ್ಯದಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ಇನ್ವೆಸ್ಟಿಗೇಷನ್ ಆದ್ಮೇಲೆ ಅಕ್ಯೂಸ್ಡ್ ನಂಬರ್ 6 ಅಂತ ಮಾಡಿದ್ದಾರೆ. Don't repeat.
Yes, your lordship.
ಮತ್ತೆ 302 ಇರೋದು.
Your lordship, but 302 is not
ನಮ್ಮೇಲೆ ತೂಫಾನ್ ಬರಬಾರ್ದು ಅಂತ ನೀವೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರಿ. ಪೊಲೀಸ್ನವರು ಎಲ್ಲ ನೋಡಿದ್ಮೇಲೆ ನೀವು ಕೂಡ ಕೊಲೆಯಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿದ್ದಾರೆ. ಅದೇ ಕೇಸ್ ಇದು 2021ರಿಂದ ಪೆಂಡಿಂಗ್ ಇದೆ. ಸಾಕಷ್ಟು ಸರ್ತಿ ಸಮಯ ಕೇಳಿ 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 ಕೊಟ್ಟು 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 ಈಗ ನನ್ ಮುಂದೆ ಬಂದಿದೆ. ಹೋದ್ ಸರ್ತಿನೂ ನಾನು ಟೈಮ್ ಕೊಟ್ಟಿದ್ದೀನಿ. ಈಗ ಹೇಳಿ. ಈಗ ಇದೆಯಲ್ಲ, ಇಲ್ಲಿ ಕೊಟ್ಟಿದ್ದೀರಲ್ಲ.
Yes, your lordship.
ಮತ್ತೆ ಹೇಳಿ ಆರ್ಗ್ಯುಮೆಂಟ್, ನಿಮ್ ರೋಲ್ ಏನು ಅಕ್ಯೂಸ್ಡ್ ನಂಬರ್ 6?
29/7/2021ರಂದು ಬೆಳಗಿನ ಜಾವ ಸಲ್ಮಾ ಶಿವಣ್ಣನವರಿಗೆ ಕರೆ ಮಾಡಿ ಸಿದ್ಧಾರ್ಥ್ ನಗರಕ್ಕೆ ಬರಲು ಹೇಳಿದರು. ಆಗ ನಾನು ಮತ್ತು ಶಿವಣ್ಣ ಅಲ್ಲಿಗೆ ಹೋದೆವು. ಅಲ್ಲಿ 5 ಜನ ಇದ್ದರು. ಅವರಲ್ಲಿ ಸಲ್ಮಾ ಎನ್ನುವವರು ಚುಂಚಕ ಸೌಟಿನಲ್ಲಿ ದೋಸೆ ಸೌಟು ಮೊದಲೇ ಮೃತ ಹೊಂದಿದ ಅಲಿನಾ ಕೈಗೆ ಸುಡುತ್ತಿದ್ದರು. So at the time of this occurring incident, I was not present, your lordship. ಆಗ ಸಲ್ಮಾ ನನಗೆ ಅಲಿನಾಳನ್ನು ಯಾರೋ ಹೊಡೆದು ಹಾಕಿದ್ದಾಳೆ, ಠಾಣೆಗೆ ದೂರು ಕೊಡು ಎಂದು ಹೇಳಿದಳು. ಆಗ ನಾನು ನನಗೆ ಅದು ಆಗುವುದಿಲ್ಲ, ನಾನು ಸುಳ್ಳು ಹೇಳುವುದಿಲ್ಲ ಎಂದು ಹೇಳಿದ್ದೆ. ಆಗ ಸಲ್ಮಾ ಶಿವಣ್ಣನವರಿಗೆ ದೂರು ಕೊಡಲು ಹೇಳಿದಳು. ಅದರಂತೆ ಶಿವಣ್ಣ ಠಾಣೆಗೆ ದೂರು ಕೊಟ್ಟಳು. ನಂತರ ರಾತ್ರಿ ಜಾವದಲ್ಲಿ ಸಿ.ವಿ. ರಾಮನ್ ಆಸ್ಪತ್ರೆಗೆ ಅಲ್ಲಿನವರನ್ನು ಕರೆದುಕೊಂಡು ಹೋದರು. ಜೊತೆಯಲ್ಲಿ ಏನು ಮಾಡುತ್ತಾರೆ ಎಂದು ನೋಡಲು ನಾನು ಸಹ ಹೋಗಿದ್ದೆ. ಸಿ.ವಿ. ರಾಮನ್ ಆಸ್ಪತ್ರೆಯಲ್ಲಿ ಸಲ್ಮಾರವರಿಗೆ ಪರಿಚಯವಿದ್ದ ವೈದ್ಯರು ಇಲ್ಲದ ಕಾರಣ ಪುನಃ ಹೊಸಕೋಟೆಗೆ ಕರೆದುಕೊಂಡು ಬಂದರು. ಅವರು ನನಗೆ ಈ ವಿಚಾರವನ್ನು ಯಾರಿಗೂ ಹೇಳಬಾರದು ಎಂದು ಬೆದರಿಕೆ ಹಾಕಿದರು. ನಂತರ ನಾನು ಮನೆಗೆ ಬಂದೆ. ನಂತರ ಶಿವಣ್ಣ ದಿನಾಂಕ 37 2021ರಂದು ಸೂಲಿಬೆಲೆ ಠಾಣೆಗೆ ದೂರು ನೀಡಿರುತ್ತಾರೆ. ನಂತರ ಪೊಲೀಸರು ನನ್ನನ್ನು ಸಾಕ್ಷಿಯಾಗಿ ವಿಚಾರಿಸಿದಾಗ ಅವರ ಮುಂದೆ ನಡೆದ ಕೃತ್ಯವನ್ನು ಹೇಳಿರುತ್ತೇನೆ. ನನಗೂ ಅಲಿನ ಕೊಲೆಗೂ ಯಾವುದೇ ಸಂಬಂಧ ಇರುವುದಿಲ್ಲ. Your Lordship, here the petitioner is the innocent of the offense, Your Lordship.
How do you say that you are innocent in from this? You ನಿಮ್ಮ ಹೆಸರೇ ಇಲ್ವಲ್ಲ ಇಲ್ಲೆಲ್ಲ?
Yes, Your Lordship. I am not there. My name is not there, Your Lordship. Kindly come to page number 69 of the charge sheet, Your Lordship. ಆರೋಪಿಯ ಹೇಳಿಕೆ, Your Lordship. Page number 70, Your Lordship, last paragraph, Your Lordship. ಮೃತ ಮಂಗಳಮುಖಿ ಅನಿಲನನ್ನು ಯಾರು ಕೊಲೆ ಮಾಡಿದ್ದಾರೆಂದು ಬಿಂಬಿಸಲು ಅಪರಿಚಿತ ಮಂಗಳಮುಖಿಯನ್ನು
ಯಾರೋ ಅಲ್ಲ, ಯಾರೋ ಕೊಲೆ ಮಾಡಿರುತ್ತಾರೆಂದು ಬಿಂಬಿಸಲು.
ಹಾ ಸ್ವಾಮಿ. ಅಪರಿಚಿತ Mangalamukhi.
To make it appear that she has been killed by somebody else ಅಂತ.
Yes, Your Lordship. ಯಾರೋ ಎಲ್ಲೂ ಕೊಲೆ ಮಾಡಿ ಸಾಯಿಸಿ ಮೃತ ದೇಹವನ್ನು ಹೊಸಕೋಟೆ ಜಂಗಮಕೋಟೆ ರಸ್ತೆ ತೆನೆಯೂರು ಬಳಿ ಕೆರೆ ಮೇಲಿನ ಚಿಕ್ಕದಾದ ದೇವಸ್ಥಾನ ಬಳಿ ರಸ್ತೆ ಅಂಚಿನಲ್ಲಿ ಬಿಸಾಡಿ ಹೋಗಿರುತ್ತಾರೆ. ಈ ವಿಚಾರಕ್ಕೆ ನಮಗೆ ಯಾರು ತಿಳಿಸಿಲ್ಲ. ನಾನು ಮತ್ತು ನಂದಿನಿ ಕಾವ್ಯ ನಾನು ಸ್ಥಳಕ್ಕೆ ಹೋಗಿ ಮೃತ ದೇಹವನ್ನು ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿರುತ್ತೇವೆ. ಅಪರಿಚಿತ ಮಂಗಳಮುಖಿಯನ್ನು ಯಾರೋ ಎಲ್ಲಿಯೂ ಕೊಲೆ ಮಾಡಿ ಸಾಯಿಸಿ ಮೃತದೇಹವನ್ನು ಹೊಸಕೋಟೆ ಜಂಗಮಕೋಟೆ ರಸ್ತೆ ತೆನೆಯೂರು ಬಳಿ ಕೆರೆ ಬಳಿಯಲ್ಲಿ ಸಾಕ್ಷಿ ನಾಶಪಡಿಸಿರುವ ಆರೋಪಿಗಳನ್ನು ಪತ್ತೆ ಮಾಡಿ ಕಾನೂನು ಕ್ರಮ ಜರುಗಿಸಲು ದಿನಾಂಕ 29/7/2021ರಂದು ನಾನು ಸೂಲಿಬೆಲೆ ಠಾಣೆಗೆ ಸುಳ್ಳು ಕೊಟ್ಟಿರುತ್ತೇನೆ. So this is the allegation against the petitioner, Your Lordship.
No, no, no. Kindly read the entire statement. You will come to know. She has turned herself into a transgender. Later on, she was with the Salma. And on the date of incident on 28/7 at about 10:30, 10 o'clock, the altercation started.
Yes, Your Lordship. Yes, sir. Yes, Your
So she visited the Salma
Yes, Your Lordship.
and then she inquired Salma, who is the head for them,
Yes, Your Lordship.
both for Alina and this lady and others. She is the head.
Yes, Your Lordship.
So she inquired what happened. At that juncture, this lady was consuming some liquor, the deceased.
Yes, Your Lordship. Yes, Your Lordship.
Then she asked, ಏನಾಯ್ತು ಅಂತ ಕೇಳ್ತಾರೆ. ಆಗ that Alina, the deceased, abuses the entire group of people there in a filthy language, in a high voice.
Yes, Your Lordship. Yes, Your Lordship.
At that juncture, she has assaulted, slapped Alina.
Yes, Your That is A1, Your Lordship.
No, you, you, you.
No, Your Lordship. No, Your Lordship. I am
ಓದ್ರಿ, ನೋ ನೋ ಅಂತಲ್ಲ, ಅಲ್ಲಿ ಓದಿ ಅದನ್ನ. ಏನೋ ಸುಮ್ನೆ ಇಲ್ಲೇ ಇವ್ರದನ್ನೇ ಕಾಮೆಂಟ್ರಿ ಹೇಳ್ತಾರೆ. 70ನೇ ಪೇಜ್ ಓದಿ. ನೀವೆಲ್ಲ ಕಚಡ ಇಂಥವ್ರು ಎಂದು ಏರು ಧ್ವನಿಯಲ್ಲಿ ಬೈಯುತ್ತಿದ್ದರು, ಬೈಯುವುದನ್ನು ಮಾಡುತ್ತಿದ್ದಳು. ಅಲ್ಲಿಂದ ಓದಿ.
Page number 70.
Yes, your Lordship.
ನೀವೆಲ್ಲ ಕಚಡ.
Yes, your Lordship. Yes, your Lordship. Reading, your Lordship. ನೀವೆಲ್ಲ ಕಚಡ ಬೇವರ್ಸಿ ಮುಂಡೆಗಳು ಎಂದು ಏರು ಧ್ವನಿಯಲ್ಲಿ ಬೈಯುವುದನ್ನು ಮಾಡುತ್ತಿದ್ದಳು. ನಾನು ಏಕೆ ಈ ರೀತಿ ನಮ್ಮನ್ನು ಬೈಯುತ್ತೀಯಾ ಎಂದು ಅಲಿನಾಳನ್ನು ಕಪಾಳಕ್ಕೆ ಒಂದು ಏಟು ಹೊಡೆದೆನು. ತಕ್ಷಣ ಅವಳು
ಅಲಿನಾಳನ್ನು ಅಲ್ಲ, ಅಲಿನಾಳ ಕಪಾಳಕ್ಕೆ ಒಂದು ಏಟು ಹೊಡೆದನು. This is the statement of you.
ಏಟು ಹೊಡೆದೆನು. But I was
This is your statement and you are not Shivanna. You are Malavika alias Shivanya, not Shivanna. And now you see the statement there.
Yes,
You read the statement, no? ನಾನು ಅಲ್ಲಿ ಇರ್ಲಿಲ್ಲ ಅಂತ
Yes, Yes, Lordship.
ಓದಿದ್ರಲ್ಲ? ಮೌನ ಅಲಿಯಾಸ್ ಅನಿತಂದು ಸ್ಟೇಟ್ಮೆಂಟ್ ಪೇಜ್ ನಂಬರ್ 77 ಅಲ್ಲಿ.
Yes, your Lordship.
ಅದ್ರಲ್ಲಿ ಓದಿ ನೀವು ಇದೀರಿ ಅಲ್ಲಿ ಶಿವಣ್ಯ ಅಂತ. ಇದಿರೋ ಇಲ್ಲೋ?
ಫರ್ದರ್ ಮುಂದೆ ಓದ್ತೇನೆ ಸ್ವಾಮಿ. ಮುಂದೆ ಮುಂದೆ ಓದ್ತೇನೆ ಸ್ವಾಮಿ, ಮುಂದೆ ಓದ್ತೇನೆ.
ಫಸ್ಟ್ ಇದನ್ನ ಹೇಳಿ, ಇದ್ರೋ ಇಲ್ವಾ ಅಂತ ಅನ್ನೋದನ್ನ. ಫರ್ದರ್ ಓದುವಂತೀರಿ, ಇವಾಗ ಇದ್ರೋ ಇಲ್ವಾ ಅದನ್ನ ಹೇಳಿ. Are you present?
ಹಾ.
As per the statement of Mauna, and you wanted to say that it is Shivanna.
Yes, your Lordship. Yes,
It is not Shivanna.
Yes, your Lordship.
It is Shivanya. And Shivanya is none other than the another name of alias name of you. Malavika alias Shivanya is you.
Yes, your Lordship.
ಹೇಳ್ತಾರೆ ಸುಮ್ನೆ ಏನೋ ಹೇಳ್ತಾರೆ, ಇರ್ಲಿಲ್ಲ ಮಾಡ್ಲಿಲ್ಲ ಅಂತ. ಓದಲ್ಲ ಪೇಪರ್ನ. You read it as Shivanna. It is not Shivanna, it is Shivanya. You. ತಾವು ಎಲ್ಲ ಪೇಪರ್ನ ಚೆನ್ನಾಗಿ ಓದ್ಬೇಕು. You got misled entire thing because you read it as Shivanna, a male person.
ಹಾ ಸ್ವಾಮಿ.
It is not Shivanna. It is Malavika alias Shivanya.
Okay, Lordship.
Shivanya. Okay. Are you a Keralite?
Okay, Lordship. No, your Lordship.
Then why were you not able to read Shivanya as Shivanna?
Kannada. <laughs> Some difficulty, your Lordship.
No, I can, accent is like that. Therefore, I asked you, are you a Keralite for any reason? Okay, no problem.
No, your
Shivanna ಅಂತಂದ್ರೆ ನಾಗೆ ನಾವತ್ತು ಕೊಡ್ಬೇಕು.
Okay.
ಗೊತ್ತಾಯ್ತಲ್ಲ? ನಾಗೆ ಕೆಳಗಡೆ ಇನ್ನೊಂದು ನಾವತ್ತು ಕೊಡ್ಬೇಕು.
ಹಾ.
ಅವಾಗ ಶಿವಣ್ಣ ಆಗುತ್ತದು. That becomes a male. Shiva plus ಅಣ್ಣ ಶಿವಣ್ಣ.
Yes, your Lordship.
Okay. Now it is not Shivanna.
Much
Shivanya.
Shivanya.
Shivanya. Malavika alias Shivanya. These transgenders will have all these alias names very much. You see the statement that lady has recorded. Mauni alias Anita.
Yes, your Lordship.
Okay. So even the deceased, he had the nickname.
Yes,
Alina, she had the nickname. Okay, ಬಿಡಿ. ಎಲ್ಲ ಅವ್ರವ್ರೇ ಕಿತ್ತಾಡ್ಕೊಂಡು ಹೊಡ್ಕೊಂಡು ಸಾಯಿಸ್ಕೊಂಡ್ಬಿಡ್ತಾರೆ. ಆಮೇಲೆ ಗೊತ್ತಾಗ್ಬಿಡುತ್ತೆ ಅಂತ ಅಚ್ಚೆ ಇತ್ತು, ಅಚ್ಚೆ ಇತ್ತು ಯಾರು ಅಂತ ಗೊತ್ತಾಗ್ಬಿಡ್ತಾರೆ ಅಂತ. ಅದನ್ನ ಅಳಿಸೋದಕ್ಕೆ they have used the ಮೊಕ್ಚಕಾಯಿ ಇರುತ್ತಲ್ಲ, ದೋಸೆಕಾಯಿ, ಅದ್ ತಕೊಂಡು ಸುಟ್ಬಿಟ್ಟು ಎಲ್ಲ ಕೆರೆಸ್ತಾ ಇದ್ದಾರೆ ಡೆಡ್ ಬಾಡಿಗೆ. So it amount to 201, 302 and 201. Okay, ಹೇಳಿ. Present petitioner.